ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಎಜುಕೇರ್ ಆಂಗ್ಲ ಮಾಧ್ಯಮ ಶಾಲೆ ಅಮದಳ್ಳಿಯಲ್ಲಿ ಚಿಣ್ಣರಿಗಾಗಿ ಬೇಸಿಗೆ ಶಿಬಿರ. ಚಿಣ್ಣರಿಗಾಗಿ ಆನಂದದಾಯಕ ಮತ್ತು ಆಕರ್ಷಕ ಆರೋಗ್ಯದಾಯಕ ಬೇಸಿಗೆ ರಜೆ ನಿರ್ವಹಣೆ ಕುರಿತು ಏಳು ದಿನಗಳ ಚಟುವಟಿಕೆ ಆಧಾರಿತ ಶಿಬಿರವನ್ನು ಅಮದಳ್ಳಿಯ ಎಜುಕೇರ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಏರ್ಪಡಿಸಲಾಗಿದೆ. ಈ ಶಿಬಿರದಲ್ಲಿ ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನ, ಬೌದ್ಧಿಕ ಮೆದುಳಿನ ವಿಕಸನಕ್ಕೆ ಚಟುವಟಿಕೆಗಳು, ಸಂಸ್ಕಾರಯುತ ಶಿಕ್ಷಣ, ಯೋಗ, ಪ್ರಾಣಾಯಾಮ, ಚಿತ್ರಕಲೆ, ಕಸದಿಂದ ರಸ, ಕಲ್ಲಿನ ಮೇಲೆ ಚಿತ್ರಕಲೆ, ಇಂಗ್ಲಿಷ್ ಭಾಷೆಯ ಮಾತನಾಡುವ ಕೌಶಲ್ಯ ಮತ್ತು ಉತ್ತಮ ಕೈ ಬರವಣಿಗೆ ಪ್ರೇರಣೆ, ವಿದ್ಯಾರ್ಥಿಗಳಿಗೆ ಸಮಯದ ಸದುಪಯೋಗ ಮತ್ತು ಸಮರ್ಪಕ ನಿರ್ವಹಣೆ, ಹೊರಸಂಚಾರ, ಪ್ರಾಕೃತಿಕ ವೀಕ್ಷಣೆಗೆ ಕೈತೋಟಗಳ ಭೇಟಿ, ಧಾರ್ಮಿಕ ಮೌಲ್ಯಗಳನ್ನು ಹೆಚ್ಚಿಸಲು ಪ್ರಾಚೀನ ದೇವಾಲಯಗಳ ವೀಕ್ಷಣೆ, ವಿದ್ಯಾರ್ಥಿಗಳ ಮನ ಪರಿವರ್ತನೆಗೆ ಮೋಟಿವೇಶನಲ್ ವಿಡಿಯೋಸ್ ಮತ್ತು ಪ್ರೇರಣಾದಾಯಕ ಕ್ರೀಡೆ, ಬೇಸಿಗೆ ರಜಾ ಅವಧಿಯನ್ನು ಅರ್ಥಪೂರ್ಣವಾಗಿ ಕೈಗೊಳ್ಳಲು ಮತ್ತು ಕ್ರಿಯಾಶೀಲ ಚಟುವಟಿಕೆಗಳೊಂದಿಗೆ ತಮ್ಮ ತಮ್ಮ ಕುಟುಂಬ ಸದಸ್ಯರೊಂದಿಗೆ ಗೌರವಯುತ ಸಂಸ್ಕಾರಯುತ ನಡವಳಿಕೆಗಳನ್ನು ಪ್ರೇರೇಪಿಸುವುದು ಸೇರಿದಂತೆ ಮಗುವಿನ ಶೈಕ್ಷಣಿಕ ಬೆಳವಣಿಗೆಯ ಜೊತೆಗೆ ಸಂಸ್ಕಾರಯುತ ಶಿಕ್ಷಣವನ್ನು ನೀಡುವುದು, ಬುದ್ಧಿಮತ್ತೆಯ ಪ್ರೇರಣೆಯಂತಹ ವಿಶಿಷ್ಟ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಜಿಲ್ಲೆಯಲ್ಲಿಯೇ ಅತ್ಯುತ್ತಮ ರೀತಿಯ ಬೇಸಿಗೆ ಸಂರಕ್ಷಣಾ ಶಿಬಿರವನ್ನು ನಡೆಸಲಾಗುತ್ತಿದೆ. ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ನಾಗರತ್ನ ಅವರು ಮಕ್ಕಳ ಚಟುವಟಿಕೆಯ ಪ್ಯಾನೆಲ್ ಬೋರ್ಡ್ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮಕ್ಕಳ ಶೈಕ್ಷಣಿಕ ಪೂರಕ ಹಾಗೂ ಸಂಸ್ಕಾರಯುತ ಚಟುವಟಿಕೆಗಳನ್ನು ಅತ್ಯಂತ ಕ್ರಮಬದ್ಧವಾಗಿ ಸಂಯೋಜನೆಯನ್ನು ಮಾಡಿ ವಿವಿಧ ರೀತಿಯ ಚಟುವಟಿಕೆಗಳಿಗೆ ಮಾರ್ಗದರ್ಶನ ಮಾಡುತ್ತಾ ಶಿಬಿರವನ್ನು ಶಾಲೆಯ ಉಪಪ್ರಾಂಶುಪಾಲರಾದ ಶ್ರೀ ವಿನೋದ್ ಅಲ್ಮೇಡ್ ರವರು ಕ್ರಿಯಾಶೀಲ ಶಿಕ್ಷಕರ ಪಡೆಯೊಂದಿಗೆ ಅತ್ಯಂತ ಯಶಸ್ವಿಯಾಗಿ ನಡೆಸುತ್ತಿದ್ದಾರೆ. ಗ್ರಾಮೀಣ ಭಾಗದ ಆಂಗ್ಲ ಮಾಧ್ಯಮ ಶಾಲೆಯು ನಡೆಸುತ್ತಿರುವ ಈ ಕಾರ್ಯಕ್ರಮವು ವಿದ್ಯಾರ್ಥಿಗಳಿಗೆ ಅತ್ಯಂತ ಸಂತಸದಾಯಕವಾಗಿ ಬೇಸಿಗೆ ದಿನಗಳನ್ನು ಸಮರ್ಥವಾಗಿ ಎದುರಿಸಲು ಪೂರಕವಾಗಿದೆ. ಕಾರ್ಯಕ್ರಮದಲ್ಲಿ ಆರೋಗ್ಯಕರ ತಂಪು ಪಾನೀಯ ಹಾಗೂ ಮಧ್ಯಾಹ್ನದ ಊಟವನ್ನು ಸಹ ನೀಡುವುದರ ಮೂಲಕ ಶಾಲೆಗಳು ಕೇವಲ ಸಂಸ್ಥೆಗಳಾಗದೆ ಗ್ರಾಮೀಣ ಭಾಗದಲ್ಲಿ ಸೇವಾ ಮನೋಭಾವನೆಯಿಂದ ಸಂಸ್ಕಾರಪೂರ್ಣ ಶಿಕ್ಷಣ ನೀಡುವಲ್ಲಿ ಎತ್ತಿದ ಕೈ ಎಂದು ಎಜುಕೇರ್ ಆಂಗ್ಲ ಮಾಧ್ಯಮ ಶಾಲೆ ಸಾಬೀತುಪಡಿಸುತ್ತಿದೆ. ಜೊತೆಗೆ ಈ ವರ್ಷದ ಶೈಕ್ಷಣಿಕ ತರಗತಿಗಳಿಗೆ ದಾಖಲಾತಿಯನ್ನು ಪ್ರಾರಂಭಿಸಲಾಗಿದ್ದು, ಕೇವಲ ಮೂವತ್ತು ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶವಿರುತ್ತದೆ. ಆಕರ್ಷಕ ಮತ್ತು ಅತಿ ಕಡಿಮೆ ಶಾಲಾ ಫೀನೊಂದಿಗೆ ಅತ್ಯುತ್ತಮ ತರಗತಿಗಳನ್ನು ಆಂಗ್ಲ ಮಾಧ್ಯಮದಲ್ಲಿ ನಡೆಸಲಾಗುತ್ತಿದೆ. ಆಸಕ್ತರು ತಕ್ಷಣ ಸಂಪರ್ಕಿಸಿ ದಾಖಲಾತಿ ಪಡೆಯಲು ಸೂಚಿಸಲಾಗಿದೆ.
Experiment to experience the best in education. Welcome to Educare English Medium School, Amadalli, Karwar. Shaping futures for the upcoming academic year. Here, young minds flourish. We nurture curiosity, build strong foundations, and inspire lifelong learning. Discover our key features like student centered teaching, individual care and mentoring, educational field trips, value based education. Plus, enjoy additional benefits like certified teachers, remedial classes, school bus facility, and many more. Enroll now for the upcoming academic year. Educare is fine and will shine in the future.